ಕೇವಲ ಮನೋರಂಜನೆಗಾಗಿ ಕಥೆಗಳನ್ನು ಬರೆಯುವ ಮೊದಲೇ, ಶತಮಾನಗಳ ಹಿಂದೆಯೇ ಮಾನವಕುಲಕ್ಕೆ ದಾರಿದೀಪವಾಗಲು ಒಂದು ಮಹತ್ತರ ಆದರ್ಶ ವ್ಯಕ್ತಿಯ ಜೀವನ ಕಥೆಯನ್ನ ಈ ಜಗತ್ತಿಗೆ ನೀಡಲಾಯಿತು. ಇದು ಕೇವಲ ಕಲ್ಪನೆಯಲ್ಲ ಅಥವಾ ಅತಿಶಯೋಕ್ತಿಯೂ ಅಲ್ಲ. ಇದು ಸತ್ಯದ ಮೂಲಕ ಅನಾವರಣಗೊಂಡ, ತ್ಯಾಗದ ಮೂಲಕ ಜೀವಿಸಿದ ಮತ್ತು ಧರ್ಮದ ಮೂಲಕ ಅಜರಾಮರವಾದ ಮಹಾಕಾವ್ಯ. ಅದುವೇ ವಾಲ್ಮೀಕಿ ರಾಮಾಯಣ. ಇದು ಕೇವಲ ಒಬ್ಬ ವೀರನ ಕಥೆಯಲ್ಲ. ಇದು ಒಬ್ಬ ಆದರ್ಶ ಮಾನವನ ಜೀವನ ಪಯಣ, ಸತ್ಯ, ಸಂಯಮ ಮತ್ತು ಕರುಣೆಯೊಂದಿಗೆ ಈ ಜಗತ್ತಿನಲ್ಲಿ ಬದುಕುವುದು ಹೇಗೆ ಎಂದು ತೋರಿಸಿಕೊಡುವ ಹಾದಿ. ಮಹರ್ಷಿ ವಾಲ್ಮೀಕಿ ರಚಿಸಿದ ಈ ಪವಿತ್ರ ಮಹಾಕಾವ್ಯವು ಒಬ್ಬ ಮನುಷ್ಯನು ಬದುಕಬೇಕಾದ ಸರಿಯಾದ ದಾರಿ ಯಾವುದು ಎಂಬ ಒಂದು ಗಹನವಾದ ಪ್ರಶ್ನೆಯೊಂದಿಗೆ ಶುರುವಾಗುತ್ತದೆ. ವೈಭವದ ಅರಮನೆಗಳಿಂದ ಹಿಡಿದು ದಟ್ಟ ಕಾಡಿನ ಆಶ್ರಮಗಳವರೆಗೆ, ಅಚಲ ಭಕ್ತಿ ಮತ್ತು ಕರ್ತವ್ಯದಿಂದ ಹಿಡಿದು ಅತೀವ ನಷ್ಟ ಮತ್ತು ಧೈರ್ಯದವರೆಗೆ ರಾಮಾಯಣವು ಅರ್ಥಪೂರ್ಣವಾದ ನಿರಂತರ ಪ್ರಯಾಣವಾಗಿ ನಮ್ಮ ಕಣ್ಣ ಮುಂದೆ ತೆರೆದುಕೊಳ್ಳುತ್ತದೆ. ಈ ಸರಣಿಯಲ್ಲಿ ನಾವು ವಾಲ್ಮೀಕಿ ರಾಮಾಯಣವನ್ನು ಅದರ ಮೂಲ ಸ್ವರೂಪದಲ್ಲೇ ಪ್ರಸ್ತುತಪಡಿಸುತ್ತಿದ್ದೇವೆ. ಪ್ರತಿ ಸಂಚಿಕೆ, ಪ್ರತಿ ಕ್ಷಣವೂ ನೀವು ಈ ಮಹಾಕಾವ್ಯವನ್ನು ಮೂಲ ಆಕಾರದಂತೆಯೇ ಅನುಭವಿಸುವಿರಿ. ಇದು ಕೇವಲ ಕಥೆ ಅಥವಾ ಪುರಾಣವಲ್ಲ, ಇದು ಜೀವಂತ ಇತಿಹಾಸ. ಇಲ್ಲಿ ಪ್ರತಿಯೊಂದು ಆಯ್ಕೆಯೂ ಒಂದು ಪರಿಣಾಮವನ್ನು ಹೊಂದಿರುತ್ತದೆ ಮತ್ತು ಪ್ರತಿಯೊಂದು ಕ್ರಿಯೆಯೂ ಧರ್ಮವನ್ನು ಪ್ರತಿಬಿಂಬಿಸುತ್ತದೆ. ಇದು ಋಷಿಮುನಿಗಳು ಹಾಡಿದ, ತಲೆಮಾರುಗಳು ನೆನಪಿಟ್ಟುಕೊಂಡ ಮತ್ತು ಕೋಟ್ಯಂತರ ಜನರು ಅನುಸರಿಸುತ್ತಿರುವ ಕಥೆ. ಇದರ ಪಾಠಗಳು ಎಂದಿಗೂ ಹಳೆಯದಾಗುವುದಿಲ್ಲ. ನೀವು ಜೀವನದ ಸಾರವನ್ನು, ನಾಯಕತ್ವದ ಗುಣಗಳನ್ನು ಮತ್ತು ಕರ್ತವ್ಯದ ನಿಷ್ಠೆಯನ್ನು ಅರಿಯಲು ಬಯಸಿದರೆ ಈ ಪಯಣ ನಿಮಗಾಗಿ. ಬನ್ನಿ, ಈ ಕಥೆಯ ಸರಣಿಯಲ್ಲಿ ಶ್ರೀರಾಮನ ಯುಗಕ್ಕೆ ನಮ್ಮ ಜೊತೆ ನಡೆಯಿರಿ. ಆ ಶ್ರೀರಾಮನ ಆದರ್ಶಗಳನ್ನ ಇಂದಿನ ಜಗತ್ತಿಗೆ ತಿಳಿಯಪಡಿಸೋಣ.